ಸರ್ಕಾರದ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ MSIL ಹಾಗೂ ಬಾರ್ ಅಂಗಡಿಗಳಲ್ಲಿ ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ಹಣವನ್ನು ಪಡೆಯುತ್ತಾ ಸಾರ್ವಜನಿಕರನ್ನು ವಂಚನೆ ಮಾಡುತ್ತಿದ್ದಾರೆಂದು ತಾಲೂಕು ಮಟ್ಟದ ಕೆಡಿಪಿ ಸಭೆಯಲ್ಲಿ ಸದಸ್ಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಜರುಗಿದೆ. ಸಭೆಯಲ್ಲಿ ಅಬಕಾರಿ ಇಲಾಖಾಧಿಕಾರಿ ಅಮಿತ್ ಬೆಳ್ಳುಬ್ಬಿ ಸರದಿ ಬಂದಾಗ ಮಧ್ಯಪ್ರವೇಶಿಸಿದ ಸದಸ್ಯ ವೆಂಕನಗೌಡ MSIL ಮದ್ಯಮಾರ ಅಂಗಡಿಯಲ್ಲಿ ಬಾಟಲಿ ಟೆಟ್ರಾ ಬಾಟಲ್ ಅನ್ನು ಹತ್ತರಿಂದ ಹದಿನೈದು ರು ಹೆಚ್ಚು ಪಡೆದು ಹಗಲು ದರೋಡೆ ಮಾಡುತ್ತಿದ್ದಾರೆ. ಮದ್ಯ ಮಾರಾಟವನ್ನು ಎಂಆರ್ಪಿ ದರದಲ್ಲಿ ಮಾರಾಟ ಮಾಡಲು ಕಟ್ಟುನಿಟ್ಟಿನ ಸೂಚನೆ ನೀಡಬೇಕು. ಮದ್ಯದ ಬಾಟಲಿಗಳ ದರದ ನಾಮಫಲಕವನ್ನು ಅಂಗಡಿಯ ಮುಂದೆ ಅಳವಡಿಸಬೇಕೆಂದು ಆಗ್ರಹಿಸಿದರು. ಶಾಸಕ ಎಂಆರ್ ಪಾಟೀಲ್ ಕೂಡ ಈ ದೂರು ಬಹಳಷ್ಟು ಜನರಿಂದ ಕೇಳಿ ಬರುತ್ತಿದೆ. ಇದಕ್ಕೆ ಕಡಿವಾಣ ಹಾಕಲು ಇಲಾಖೆ ಮುಂದಾಗಬೇಕು, ಇಲ್ಲದಿದ್ದರೆ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದರು. ಸೋಲಾರ ಅಳವಡಿಕೆಯಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ಆಗಿದೆ ಎಂದಾಗ ಪಿಡಿಒ ಸದಸ್ಯ ಮಧ್ಯ ಕೆಲ ಸಮಯ ಮಾತಿನ ಜಟಾಪಟಿ ನಡೆಯಿತು. ಹಿಂದಿನ ಭೂಸೇನಾ ಇಲಾಖೆ, ಈಗಿನ ಕೆಆರ್ಐಡಿಎಲ್ ಇಲಾಖೆಯಿಂದ ಮಾಡುವ ಕಾಮಗಾರಿಗಳು ಬಹಳ ಕಳಪೆ ಮಟ್ಟದ್ದಾಗಿವೆ. ಜೊತೆಗೆ ಕೆಲವು ಕಾಮಗಾರಿಗಳು ಸಬ್ ಕಾಂಟ್ರಾಕ್ಟರ್ ಕೊಟ್ಟು ಅವರಿಂದ ಜಿಎಸ್ಟಿ ಹಣದ ಜೊತೆಗೆ ಹೆಚ್ಚಿನ ಪರ್ಸೆಂಟೇಜ್ ಹಣವನ್ನು ಪಡೆಯುತ್ತಿದ್ದಾರೆ. ಈ ಕುರಿತು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಶಾಸಕ ಎಂಆರ್ ಪಾಟೀಲ್ ಅವರಲ್ಲಿ ಒತ್ತಾಯಪಡಿಸಿದರು. ರೈತ ಸಂಪರ್ಕ ಕೇಂದ್ರ ಈಗಾಗಲೇ ಅಲ್ಲಲ್ಲಿ ಗೋಡೆಗಳು ಬಿರುಕು ಬಿಟ್ಟು ಹೋಗುತ್ತಿವೆ. ನೆಲಕ್ಕೆ ಹಚ್ಚಿರುವ ಟೈಲ್ಸ್ ಕೂಡ ಕಿತ್ತಿವೆ. ಕೂಡಲೇ ತನಿಖೆ ಮಾಡುವಂತೆ ಆಗ್ರಹಿಸಿದರು. ತಹಶೀಲ್ದಾರ ರಾಜು, ಇಒ ಕಮ್ಮಾರ, ಪಶು ಇಲಾಖೆಯ ಹನುಮಂತಗೌಡ ಪಾಟೀಲ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಸಭೆಯಲ್ಲಿದ್ದರು.
ಯಾರ ತನಿಖೆ ಮಾಡಕತ್ತಾರ, ಆ ತನಿಖೆ ಹಂತ ಎಲ್ಲಿಗೆ ಬಂತು ಅಂತ ಯಾವಾಗ ನೀವು ಒಂದನೇ ಮೀಟಿಂಗ್ನಾಗ ನಾ ಈ ಪ್ರಶ್ನೆ ಕೇಳಿದೀನಿ. ಆ ನಡಾವಳಿ ಬುಕ್ನೊಳಗೂ ನೀವು ಹಾಕಿಲ್ಲ.
ಪಿಡಿಒಗಳು ಅಂದಿದ್ದು ಸರಿ ಅಲ್ಲ ಗೌಡ್ರ.
ನೀವು ಆಯ್ತು, ಇಡೀ ತ- ಗ್ರಾಮ ಪಂಚಾಯತಿ ಒಳಗ ಎಲ್ಲೆಲ್ಲಿ ಸೋಲಾರ್ ಪ್ಲೇಟ್ ಹಾಕ್ಯಾರ ಅವು ಪೂರ ತನಿಖೆ ಆಗ್ಬೇಕು. ಗ್ಯಾರಂಟಿ ಮತ್ತು ವಾರಂಟಿ ಇರ್ಬೇಕವು.
ದಯಮಾಡಿ ನೋಡ್ರಿ, ಅವ್ರು ಏನೇನು ಕೆ ಡಿ ಪಿ ಮೆಂಬರ್ಸ್ ನಮ್ಮ ನಡಾವಳಿಗೆ ಏನು ಹೇಳ್ತಾರೋ ಅದನ್ನ ತಾವು ಎಲ್ಲರೂ ಸೇರಿ ಅನುಸರಣಾ ವರದಿ ಕೊಡ್ರಿ. ನೀವು ಅನುಸರಣಾ ವರದಿ ಕೊಡದಿದ್ದಕ್ಕೆ ಈಗೆಲ್ಲ ಈ ರೀತಿ ಆಗ್ತಾ ಇರೋದು.
ದಯವಿಟ್ಟು ಊರಾಗ ಅಕ್ವರ್ಡ್ ಪೊಸಿಷನ್ ಆಗದಂಗೆ ಇರ್ಬೇಕು ನೀವು.
ಯಾರ್ದು ಸಾರ್ವಜನಿಕರಿಗೆ, ಗೌರವಸ್ಥರಿಗೆ ತೊಂದರೆ ಆಗದಂಗೆ ಇರಬೇಕು. ನೀವು ಅದ್ರ ಬಗ್ಗೆ ನಿಗಾ ವಹಿಸ್ಬೇಕು. ಏನ್ರಿ, ಅಲ್ಲಿ ಎಲ್ಲೆಲ್ಲಾರ ತಾವು ಭಾಳಷ್ಟು ನಡೀತಾವು. ಚಹಾದ ಅಂಗಡ್ಯಾಗ, ಚುಟ್ಟಾದ ಅಂಗಡ್ಯಾಗ, ಎಲ್ಲಾದ ಅಂಗಡ್ಯಾಗೂ ನಡಿತೈತಿ. ಅದು ಆಗಬಾರ್ದು. ನಂದೇನು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು.
ನಾಡಿನ ಸಮಸ್ತ ಹೊಸ ಹೊಸ ಸುದ್ದಿಗಳಿಗಾಗಿ ಗುಪ್ತಾ ನ್ಯೂಸ್ ಚಾನೆಲ್ ಸಂಪರ್ಕಿಸಿ, ಸಬ್ಸ್ಕ್ರೈಬ್ಗಾಗಿ ಬೆಂಬಲಿಸಿ.